ಏನು ದೇವ್ರ ಹೆಸರು ಬರ್ತಾನೆ?
ಅಂದ ಸರ್ ಅಷ್ಟ ಬರ್ತದೆ.
ನೀವೇ ದೇವ್ರನ? I am God, God is great ಅಂತ ಉಪೇಂದ್ರ ಅಂದಲ್ಲ.
ವಾಪಸ್ ಇಲ್ಲ, ವಾಪಸ್ ಇಲ್ಲ, ವಾಪಸ್ ಇಲ್ಲ.
ನೀವು ಒಟ್ಟು ಕಡ್ರ ಕಡ್ರ ಕನ್ನ ತಿನ್ನತ್ತಾರಲ್ಲ. ಹೌದು.
ಒಂಬತ್ತು ಟನ್ ಮಾಡ್ತೀನಿ ರೀ, ಮಾಡ್ಕೊಡ್ತೀನಿ.
ಇವ್ರನ್ನ ಚಲೋ ಅದ.
ಒಂಬತ್ತು ಟನ್, ಒಂಬತ್ತು ಟನ್ ಅಂದ್ರೆ ರೇಟ್.
ಇವ್ರನ್ನ ಚಲೋ ಅದ. ನಮಸ್ತೆ ಎಲ್ಲ ರೈತ ಬಾಂಧವರಿಗೆ. ನನ್ನ ಹೆಸರು ಸಮೀರ್ ಕುಮಾರ್ ಅಂತ ಹೇಳಿ, ಪ್ರಾಪರ್ ಬಿಜಾಪುರ, ALVIRON ORGANICS company ವತಿಯಿಂದ ಎಲ್ಲರಿಗೂ ಸ್ವಾಗತ. ನಾವು ಇವತ್ತು ಪುನಃ ಮತ್ತೆ ಜಮಖಂಡಿ ತಾಲೂಕು ಚಿಕ್ಕಲಿಕಿ ಗ್ರಾಮಕ್ಕೆ ಬಂದಿದ್ದೇವೆ. ಇವರು ನಮ್ಮ ಸ್ನೇಹಿತರು ಅನಿಲ್ ಮಾಡಿಕ್ ಅಂತ ಹೇಳಿ. ಮೂಲತಃ ಇವರು ಚಿಕ್ಕಲಿಕಿ ಊರಿನವರಿದ್ದಾರೆ ಮತ್ತು ಒಂದು ನಾಲ್ಕು ವರ್ಷದಿಂದ ಇವರು ಗ್ರೇಪ್ಸ್ ಕನ್ಸಲ್ಟೆಂಟ್, ದ್ರಾಕ್ಷಿ ಮೇಸ್ತ್ರಿ ಕೆಲಸ ಮಾಡ್ತಿದ್ದಾರೆ. ಇವ್ರದ್ದು ಕಾರ್ಯವೈಖರಿ ತುಂಬ ಚೆನ್ನಾಗಿದೆ. ಹೋದ ವರ್ಷನೂ ನಾವು ಇವ್ರದ್ದು ಸಿಕ್ಕಾಪಟ್ಟೆ ವಿಡಿಯೋದೆಲ್ಲ ಮಾಡಿದ್ವಿ, ತಾವೆಲ್ಲ ರೈತ ಬಾಂಧವರು ನೋಡಿದ್ದೀರಾ. ಈ ವರ್ಷನೂ ಇವರು ನಮ್ಮ ಅಲ್ವಿರಾನ್ ಟೆಕ್ನಾಲಜಿಯನ್ನು ಬಳಸಿ ಮತ್ತು ತಮ್ಮ ಟ್ಯಾಲೆಂಟನ್ನು ಉಪಯೋಗಿಸಿ ಉತ್ತಮವಾದಂಥ ರೀತಿಯಲ್ಲಿ ಸೂಪರ್ ಸೋನಕ ಒಂದು ಬೆಳೆಯನ್ನು ತಂದಿದ್ದಾರೆ. ನೀವು ಇಲ್ಲಿ ನೋಡ್ಬೋದು ಯಾವ ರೀತಿ ಬೆಳೆ ಬಂದಿದೆ ಅಂತೇಳಿ. ಇದು ಈ ರೀತಿ ಬೆಳೆ ಬರಲಿಕ್ಕೆ ಏನೇನ ತಂತ್ರಜ್ಞಾನ ಯೂಸ್ ಮಾಡಿದ್ದಾರೆ ಮತ್ತು ಯಾವ ರೀತಿ ಇವರು ಕಾರ್ಯವೈಖರಿ ಮಾಡಿದ್ದಾರೆ ಅಂತೇಳಿ ಅವ್ರ ಬಾಯಿಂದ ಕೇಳೋಣತೆ. ಸರ್ ನಮಸ್ಕಾರ.
ನಮಸ್ಕಾರ.
ರೈತ ಬಾಂಧವರಿಗೆ ಹೇಳ್ರಿ, ನಾವು ಹೋದ ವರ್ಷನೂ ಬಂದು ವಿಡಿಯೋ ಮಾಡಿದ್ವಿ.
ಹೌದು
ಹೋದ್ ನಾ ಇವತ್ತು ನೋಡಿದ್ರೆ ಏನ್ ಅನ್ಸ್ಕತ್ತಾರ ಅಂದ್ರೆ ಹೋದ ವರ್ಷಕ್ಕಿಂತಲೂ ಬಹಳ ಚಲೋ ರಿಸಲ್ಟ್ ಬಂದಿದೆ.
ಹೌದು.
ಈ ಸಲ ನೀವು ಏನೇನು ತಂತ್ರಜ್ಞಾನ ಮಾಡಿ ಒಂದು ಬೆಳೆ ತಂದಿರಲಿಕ್ಕೆ ರೈತ ಬಾಂಧವ್ರಿಗೆ ಹೇಳ್ರಿ.
ನಮಸ್ಕಾರ. ಇವು ಚಿಕ್ಕಲ್ಕಿ ಗ್ರಾಮ, ಅನಿಲ್ ಮಾಡಿಕತ್ತೇಳಿ ಕನ್ಸಲ್ಟೆಂಟ ಮತ್ತು ಆ್ಯಂಡ್ ರೈತರು ಎರಡೂ ಅದಾವ್ರಿ. ಹೋದ ವಿಡಿಯೋ ಮಾಡಿದ್ದೆವು ನಾವು. ಈ ಪಡ ಒಂದು ಸಾವಿರ ರೂಪಾಯಿ ಬಡ್ಡಿದ ಸೂಪರ್ ಸೋನಕ ಪಡ ಐತ್ರಿ ಇದು.
ಓಕೆ. ಹ್ಮ್
ಮಾಡಿದ್ವಿ ಆಲ್ರೆಡಿ. ಹೋದ ವರ್ಷ ವಿಡಿಯೋ ಮಾಡಿ ಪೂರ್ತಿ ಡಿಕ್ಲೇರ್ ಏನು ಮಾಡಿ ಎಲ್ಲ ಹೇಳಿದ್ರು. ಆ ವರ್ಷ ಹೋದ ವರ್ಷಕ್ಕೆ ಉತ್ತಮ ಬಂದೈತ್ರಿ ಸಲ.
ಹ್ಮ್
ಒಟ್ಟ ಮಮ್ಮಿನ ಆಗಿಲ್ಲ, ಒಂದು ಕಾಳು ಮಮ್ಮಿ ಸಕರ ಆಗಿಲ್ಲ ಈ ಸಲ.
ಈ ಸಲ ಆಗಿಲ್ಲ ಒಟ್ಟ.
ಹಾಂ, ಮಾಲ ವಾಸರಿಗೆ ಲೋಡು ಐತಿ, ಗೊಣಿ ಸೈಜಿಂಗು ಜಾಸ್ತಿ ಐತಿ.
ಓಕೆ. ಹಾಂ, ನೋಡಿ ರೈತ ಬಾಂಧವರೇ, ರೆಕ್ಕಿ ತೋರಿಸ್ರದ ಹೆಂಗದ.
ನೋಡ್ಬೋದು ನೀವು ವಿಡಿಯೋದಾಗ. ಈ ಥರ ಐತ್ರಿ ಗೊಣಿ. ರೆಕ್ಕಿನೂ ನೋಡ್ಬೋದು, ಗುಣಿ ನೋಡ್ಬೋದು. ಫಸ್ಟ್ ಆಫ್ ಆಲ್ ಈ ಕೆಲವೊಬ್ರು ಗೊಣಿನ ಇಷ್ಟು ಇರ್ತಾವ,
ಇದೇನು ರೆಕ್ಕಿ ಇದೆ ಅಲ್ಲ, ಕೆಲವರು ಪಡದಲ್ಲಿ ಬರೀ ಗೊಣಿನೇ ಇರ್ತದೆ, ಇಲ್ಲಿ ಬರೀ ರೆಕ್ಕಿನೇ ಈ ಟೈಪ್ ಬಂದಿದೆ.
ಈ ಥರ ರೆಕ್ಕಿ ಇದಾವೆ ಸಲ.
ಒಂದು ಎರಡು ಕಿಲೋ ಗೊಣಿ ಕೊಂಡಿರ್ತೈತ್ರಿ ಇದು. ಈ ಗೊಣಿ ನೋಡ್ಬೋದು ನೀವು, ಇದು ದೀಡ್ ಕಿಲೋ ಆಕೈತಿ. ಈ ಪ್ರತಿಯೊಂದು ಗೊಣಿ ನೋಡ್ಬೋದು ನೀವು. ಇಲ್ಲ ಪ್ರತಿಯೊಂದು ಗೊಣಿನೂ ಒಂದು ಕಿಲೋ ದೀಡ್ ಕಿಲೋ ಪ್ರತಿಯೊಂದು ಈ ಕಮ್ಮಿ ಸಣ್ಣ ಗೊಣಿ ರೀ ಇದು.
ಹ್ಞೂ
ಏನೇನು ಸಣ್ಣ ಗೊಣಿ ಅರ್ಧ ಕಿಲೋ ಗೊಣಿ ಐತಿ ನೋಡ್ರಿ. ಏನು ಇದು ಸುಮ್ಮನೆ ಏನೋ ಸಹ ಬಿಳಿ ಹೂ ಬಿಟ್ಟಿದಂತ ಗೊಣಿ ಇದು, ಇಷ್ಟ ಐತ್ರಿ.
ಓಕೆ,
ಇನ್ನು <coughs> ಪ್ರತಿಯೊಂದು ನೋಡಬಹುದು ನೀವು, ಒಂದು ಕಿಲೋ ದೀಡ್ ಕಿಲೋ ಆ ಥರ ಗೊಣಿ ಇದಾವು. <coughs> ನಾವು ಈ ಸಲ ಇದಕ್ಕೆ ಏನು ಮಾಡಿದೆವು, ಬ್ಯಾಸ್ಗೆ ಹಿಡ್ದಾಗ ಹೋದ ವರ್ಷ ಇದು ಸಾವಿರ ಬಡ್ಡಿ ಒಳಗೆ ಒಂದು ಇಪ್ಪತ್ತೈದು ಟನ್ ಕಾಯಿ ಆತ್ರಿ.
ಹೌದ್ರಾ? ಹ್ಞೂ
ಹಾಂ, ಒಂದು ಸಾವಿರ ಬಡ್ಡಿ ಇಪ್ಪತ್ತೈದು ಟನ್ ಅದ್ರ ಮ್ಯಾಗ ಮಾಡಿದ್ದೇವ್ರಿ.
ಹ್ಞೂ ಹ್ಞೂ ಹ್ಞೂ
ಅದು ಹೇಳಿದ್ದೆ ಅಲ್ಲ ಆಲ್ರೆಡಿ, ಒಂದು ಇಪ್ಪತ್ತೈದು ಟನ್ ಕಾಯಿ ಆತ್ರಿ. ಈ ವರ್ಷ ಲೋಡ್ ಇಪ್ಪತ್ತೈದು ಟನ್ ಭಾಳ ಆತೈತೆ ಸಾವಿರ ಬಡ್ಡಿ.
ಹ್ಞೂ
ಕಾರಣ ಮಾರ್ಕೆಟ್ ಮಾಡಿದೆ ಹಾಸಲಾನು ಹಾಸಲ ನಲವತ್ತೆಂಟು ರೂಪಾಯಿ ಮಾಲ್ ಮಾರ್ಯಾವ್ರಿ ಅದನ್ನ ನಾವು.
ಹ್ಞೂ ಹ್ಞೂ
ಮಾರ್ಕೆಟ್ ಆತ ವಿಡಿಯೋ ಮಾಡಿದ ಒಂದು ಹತ್ತು ಹದಿನೈದು ದಿವಸ ಮಾರ್ಕೆಟ್ ಆಟೋಮೆಟಿಕ್ ಒಂದು ಮಾರ್ಕೆಟ್ ಆತು.
ಹ್ಞೂ
ಕಮ್ಮಿ ರೇಟ್ ನಲವತ್ತೆಂಟು ರೂಪಾಯಿ ರೇಟ್ ತೊಗೊಂಡು ಹಾಸಲ ನಾನು.
ಹ್ಞೂ
ಅದು ಸ್ವಲ್ಪ ಗಿಡಕ್ಕೆ ರೆಸ್ಟ್ ಕೊಟ್ಟೇವ್ರಿ, ಯಾಕಂದ್ರೆ ಅತಿ ಲೋಡ್ ಇರೋದ್ರಿಂದ ಗಿಡಕ್ಕೆ ಒಂದು ಹದಿನೈದು ದಿವಸ ರೆಸ್ಟ್ ಕೊಟ್ಟಿವಿ ನಾವು. ಫಸ್ಟ್ ಆಫ್ ಆಲ್ ರೆಸ್ಟಿಂಗ್ ಟೈಮ್ದಾಗ ಏನು ಮಾಡಿದೇವ್ರಿ, ನೀರು ಜಾಸ್ತಿ ಹೆಚ್ಚಿದೆ ಪಡಕ ಯೂರಿಯಾ ಮತ್ತು ಫಾಸ್ಫರಿಕ್ ಆಸಿಡ್ ನಮ್ದು ಕಂಪಲ್ಸರಿ ಡೋಸ್ ಕೊಟ್ಟೆವು.
ಹ್ಞೂ ಹ್ಞೂ
ಎರಡು ಟೈಮ್ ಚಾಟ್ನಿ ಕಿತ್ತಾಗ ಎರಡು ಟೈಮ್ ಕೊಟ್ಟೆವು, ಯಾಕಂದ್ರೆ ಲೋಡ್ ಇರೋ ಕಾರಣಾಂತರಗಳಿಂದ ಕೊಟ್ಟ.
ಹ್ಞೂ
ವಾಪಸ್ ಏನು ಮಾಡಿದೆವು, ಏಪ್ರಿಲ್ ಕಟಿಂಗ್ ಚಾಲೂ ಮಾಡಿಸಿದೇವ್ರಿ. ಏಪ್ರಿಲ್ ಫಸ್ಟ್ ವೀಕ್ನಾಗ ಚಾಲೂ ಮಾಡಿ ಕಟಿಂಗ್ ಇದನ್ನ ಬ್ಯಾಕ್ ಕಟಿಂಗ್ ಚಾಲೂ ಆತು.
ಹ್ಞೂ
ಫಾಸ್ಫರಿಕ್ ಆಸಿಡ್ ಯೂರಿಯಾ ಟ್ರಿಪ್ಪಿ ಕೊಟ್ಟೆವು. ಆಮೇಲೆ ಏನೈತಿ ಸಲ್ಮೇಟ್ ಪ್ರೋ ಕೊಟ್ಟೆವು ರೀ.
ಹ್ಞೂ
ಟ್ರಿಪ್ಪಿ ಸಲ್ಮೇಟ್ ಪ್ರೋ ಕೊಟ್ಟ ಕ ಒಣ್ಣೆ ಚಟ್ನಿ ಒಣ್ಣೆ ಶೆಂಡ ಕುತ್ತಾಯ ಆತು. ಆಮೇಲೆ ಸಿಕ್ಸ್ ಬಿ ರೀ ಬೂಸ್ಟ್ರ ಪಿರಾಶಿಲ ಕ್ಯಾಲ್ಸಿಬೋ ಪ್ಲಸ್ ಕೊಟ್ಟಿವ್ರಿ.
ಹ್ಞೂ ಹ್ಞೂ ಹ್ಞೂ
ಕೊಟ್ಟ ಆದ್ಮ್ಯಾಗ ಏನೈತಿ ಮತ್ತು ಇದ್ರೊಳಗೆ ಪುರಿ ಸಂಬಂಧ ಪಂಗೋ ಪ್ಲಸ ಕೊಟ್ಟೆವು.
ಹ್ಞೂ
ಅಲ್ಲಿದ್ದ ನಂತರ ಮತ್ತು ಕಡ್ಡಿ ಪಕ್ವ ಗಡ್ಡಿ ಆಗೋ ಸಂಬಂಧ ಕ್ಯಾಲ್ಸಿಯಂ ಜಾಸ್ತಿ ಒಂದು ಎರಡು ಕೈ ಕೊಟ್ಟೇವ್ರಿ.
ಹಾಂ ಹಾಂ
ಜೀರೋ ಜೀರೋ ಪಣ್ಣಾಸ್ ಅಂದ್ರೆ ಬಿಡಂಗಿಲ್ಲ ನಾವು. ಹೇಳಿ ಜೀರೋ ಜೀರೋ ಪಣ್ಣಾಸ ಹದಿಮೂರು ಜೀರೋ ನಲವತ್ತೈದು ಹನ್ನೆರಡು ಜೀರೋ ಅರವತ್ತೊಂದು ನಾವು ಯೂಸ್ ಮಾಡಿಲ್ಲ, ಮಾಡಂಗೂ ಇಲ್ಲ.
ಹಾಂ ಮಾಡಂಗಿಲ್ಲ.
ಹಾಂ, ನಾವು ಪೂರ್ತಿ ಬೈಕಾಟ್ ಮಾಡಿಬಿಟ್ಟು ರಾಸಾಯನಿಕ ಡ್ರಿಪ್ಪಿಗೆ ಏನೂ ಕೊಡಂಗಿಲ್ಲ.
ಓಕೆ. ಹ್ಞೂ ಹ್ಞೂ
ಯಾಕಂದ್ರೆ ಭೂಮಿನೂ ಉಳಿಸ್ದಂಗೆ ಆಕೈತಿ. ನಾವು ಎರೆಹುಳ ಸಂರಕ್ಷಣೆ ವರ್ಷದಿಂದ ವರ್ಷಕ್ಕೆ ವರ್ಷದಿಂದ ವರ್ಷಕ್ಕೆ ಗಿಡಕ್ಕೆ ಎನರ್ಜಿನೂ ಬರ್ತೈತಿ.
ಹ್ಞೂ ಹ್ಞೂ
ನಮ್ಮ ಅಪ್ಪಾರು ಮೂವತ್ತಾರು ವರ್ಷ ಮಾಡ್ಕೊತ ಬಂದು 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 ಅದೇ ಏನೈತಿ ಬರೀ ರಾಸಾಯನಿಕ ಮಾಡ್ಕೊ ಈಗ ಪೂರ್ತಿ ಭೂಮಿ ಭಾಳ ಆಗ್ಬೇಕು. ಲೆಕ್ಕಲೆ ನೋಡಿದ್ರೆ ನಾವು ಈಗ ಆರ್ಗ್ಯಾನಿಕ್ದಿಂದ ಸ್ವಲ್ಪ ಭೂಮಿ ಉಳ್ದಾವ ನಮ್ಮ.
ಹ್ಞೂ ಹ್ಞೂ
ಮೂವತ್ತಾರು ವರ್ಷ ಕೆಮಿಕಲ್ ಅಂದ್ರೆ ಹೆಂಗ್ರಿ, ಕೆಮಿಕಲ್ ಅಂದ್ರೆ ದ್ರಾಕ್ಷಿ, ದ್ರಾಕ್ಷಿ ಅಂದ್ರೆ ಕೆಮಿಕಲ್.
ಹ್ಞೂ
ಆ ಥರ ಇದ್ದ ಟೈಮ್ದಾಗ ನಾವು ಬರೀ ಮಾಡ್ಕೋತ ಮಾಡ್ಕೋತ ಬಂದು ಬಂದು ಪೂರ್ತಿ ಭೂಮಿ ಹಾಳಾಗಿ ಏನು ಬೆಳಿಲಾರಂತ ಬೆಳೆ ಆಗ್ಬೇಕು.
ಹ್ಞೂ
ಆ ಕಾರಣಾಂತರಗಳಿಂದ <coughs> ವರ್ಷಕ್ಕೆ ಒಂದು ಟೈಮ್ ತಿಪ್ಪಿ ಗೊಬ್ಬರ ಮತ್ತು ಆರ್ ಆರ್ಗ್ಯಾನಿಕ್ ಸ್ವಲ್ಪ ಏನಾರು ಡೋಸ್ ಕೊಟ್ಟು ಆರ್ಗ್ಯಾನಿಕ್ ಕೊಡ್ತೀವಿ ನಾವು ಬಡ್ಡಿಗೆ.
ಹ್ಞೂ ಹ್ಞೂ ಕೊಡ್ತೀನಿ. ಹಾಂ
ಈಗಾದ್ರೂ ಒಂದು ಕಾಳು ಗೊಬ್ಬರ ಹಾಕಿ ನೀವು ಗುಂಡಿ ಬಡ್ಡೆ ನೋಡ್ಬೋದು ನೀವು, ಬೇಕಾದ್ರೆ ಡೌಟ್ ಇದ್ರೆ ಇಲ್ಲಿ ನೋಡ್ರಿ, ಏನು ಒಂದಾರ ಗೊಬ್ಬರ ಐತೆ, ಹೆಂಡಿ ಗೊಬ್ಬರನ ಐತೆ ನಮ್ಮಲ್ಲಿ
ಸರಿ ಬರ್ರಿ. ಹಾಂ ಹಾಂ ಹಾಂ
ನೋಡ್ರಿ. ಬೇಕಾರೆ ಒಂದಾರ ಗೊಬ್ಬರ ಎಸ್ ಒ ಪಿ ಏನಾರ ಹತ್ತು ಇಪ್ಪತ್ತರ ಏನು ಗೊಬ್ಬರ ಒಟ್ಟ ಇಲ್ಲ ನಮ್ತೆ.
ಹಾಂ ಹಾಂ
ಹೆಂಡಿ ಗೊಬ್ಬರ ಐತ್ರಿ, ಹೆಂಡಿ ಗೊಬ್ಬರನ ಹಾಕಿ ನಾವು.
ಹಾಂ ಹೆಂಡಿ ಗೊಬ್ಬರ ಹಾಕಬೇಕು ರೀ.
ಹಾಂ, ಹೆಂಡಿ ಗೊಬ್ಬರ ಕಂಪಲ್ಸರಿ ಹಾಕ್ರಿ ರೈತರು, ಪ್ರತಿಯೊಬ್ಬ ರೈತರು ಹಾಕ್ರಿ.
ಹಾಂ ಹಾಂ
ಆದಾಗ ಅಂಟ್ಲೆ ನಾವು ಈ ವರ್ಷ ಏನು ಮಾಡಿದೆ ಅಂದ್ರೆ ಸೆಪ್ಟೆಂಬರ್ ಒಂದನೇ ತಾರೀಕು ಕಾಯಿ ಚಟ್ನಿ ತೊಗೊಂಡೇವು.
ಹಾಂ
ಸೆಪ್ಟೆಂಬರ್ ಒಂದನೇ ತಾರೀಕು ಆಗಸ್ಟ್ನಾಗ ಫಸ್ಟ್ ಪ್ಲಾಟ್ ತೊಗೊಂಡೇವು ನಾವು. ಇಪ್ಪತ್ತನೇ ತಾರೀಕು ಮಾಡ್ಕೆ ಫಸ್ಟಕ್ಕ ಇದನ್ನ ತೊಗೋಬೇಕು ಅಂತ ಪ್ಲ್ಯಾನ್ದಾಗ ಇದ್ದೇವೆ ನಾವು.
ಹ್ಞೂ ಹ್ಞೂ
ಮಾರ್ಕೆಟಿಂಗ್ ಅಂಟ್ಲೆ ಮುಖಟ್ ಬರೋದು ಬೇಡ, ಒಂದು ಲೆವೆಲ್ ಮ್ಯಾಗ ಬರ್ಲತ್ತೇಳಿ ಆ ಕಡೆ ಫಸ್ಟ್ ನಾವು ಸ್ಟೆಪ್ ಬೈ ಸ್ಟೆಪ್ ಮಾಡ್ಕೊತ ಬರ್ತೇವೆ.
ಹ್ಞೂ
ಅವ್ರು ಫಸ್ಟ್ ಮಾಡಿದೆವು ಇದು ಸೆಪ್ಟೆಂಬರ್ ಒಂದನೇ ತಾರೀಕು ಚಟ್ನಿ ಮಾಡಿದೆವು.
ಹ್ಞೂ
ಸೆಪ್ಟೆಂಬರ್ ಒಂದನೇ ತಾರೀಕು ಚಾಟ್ನಿ ಮಾಡಂಟ್ಲೆ ಏನಾತ್ರಿ, ಫಸ್ಟಾಗಿ ಸಾಯಿಲ್ಮೇಟ್ ಪ್ರೋ ಸಾಯಿಲ್ಮೇಟ ಒಂಬತ್ತನೇ ದಿವ್ಸಕ್ಕೆ ಜರ್ ಜರ್ಮಿ ಎಂಟರಿಂದ ಒಂಬತ್ತು ದಿವ್ಸಕ್ಕೆ ಜರ್ಮಿ ಕೊಡಂಟ್ಲೆ ಹೂ ಫುಲ್ ದಂಬ ಹತ್ತಿ ಸೋನಾಕ.
ಹ್ಞೂ ಹ್ಞೂ
ಬರಾ ಬಿಳಿ ಬರ್ತಾವಲ್ಲ ಸೋನಾಕ ಪ್ಲಾಟ್ಗಳು, ಹೂ ಸೂಪರ್ ಸೋನಾಕ ಬಿಳಿ ಬರ್ತಾವೆ, ಹೂ ಬರ್ತೈತಿಲ್ಲ ನಂಗೆ ಇರುತ್ತೆ.
ಹ್ಞೂ
ಅದ್ರ ಫುಲ್ ಹೂ ದಂಬ ಹತ್ತು, ಹೂ ಕರಗಲಿಲ್ಲ. ನಾವು ಹನ್ನೆರಡು ದಿವ್ಸಕ್ಕೆ ರೀ ಬೂಸ್ಟರ್ ಜೀರೋ ಐದು ಮೂವತ್ತ್ನಾಲ್ಕು ಸಿಕ್ಸ್ ಬೇಕು ಕೊಟ್ಟೆವು ಒಂದು ಕೈ ರೀ.
ಹ್ಞೂ ಹ್ಞೂ ಹ್ಞೂ
ಹದಿನಾಲ್ಕನೇ ದಿವ್ಸಕ್ಕೆ ಅಗ್ರೋ ಬ್ಲೂಸಮ ಜೀರೋ ಐದು ಮೂವತ್ತ್ನಾಲ್ಕು ದಮಾನ್ ಪ್ಲಸ್ ಕೊಟ್ಟೆವು, ಹೂ ಕರಗಲಿಲ್ಲ.
ಹ್ಞೂ
ನಾವು ಗಣಿ ಉದ್ದು ಮಾಡಕ್ಕೆ ಏನೈತ್ರಿ, ಇನ್ನೊಂದ್ಸಲ ನಾವು ಇದ್ರಾಗ ಏನು ಮಾಡಿದೆವು ಅಂದ್ರೆ ಈ ಥರ ಪೂರ್ತಿ ಇದನ್ನ ನಾಸಿಕ್ ಟೆಕ್ನಾಲಜಿ ಟೆಕ್ನಾಲಜಿ ಮ್ಯಾಗ ಮಾಡ್ಯಾವ ಪ್ಲಾಟ್.
ನಾಸಿಕ್ ಟೆಕ್ನಾಲಜಿ.
ಹಾಂ, ಯಾಕೆ ನಾಸಿಕ್ ಟೆಕ್ನಾಲಜಿ ಮ್ಯಾಗ ಮಾಡಿವಪ್ಪ ಅಂದ್ರೆ ಈ ಕಡೆ ಕರ್ನಾಟಕ ರೈತರಿಗೆ ನಾಸಿಕ್ ಟೆಕ್ನಾಲಜಿ ಬರ್ಬೇಕು ನಮ್ದು ಉದ್ದೇಶ.
ಹ್ಞೂ ಹ್ಞೂ ಹ್ಞೂ
ನಾ ಹೇಳಿದ್ನ ಹೊಸ ರೈತರಿಗೆ ಹೊಸ ಏನಾರು ಕೊಡಬೇಕು, ನಮ್ಮಿಂದ ರೈತರಿಗೆ ಏನಾರು ಹೊಸ ಮಾಡಬೇಕು ಅನ್ನೋ ಕಾರಣ ಈ ಸೂಪರ್ ಸೋನಾಕ ಪೂರ್ತಿ ನಾಸಿಕ್ ಟೆಕ್ನಾಲಜಿ ಮ್ಯಾಗ ಮಾಡಿವ್ರಿ ನಾವು ಈ ಸಲ.
ಹ್ಞೂ
ನಾಸಿಕ್ದಂದ್ರೆ ಅಲ್ಲಿಂದ ಸೈಂಟಿಸ್ಟ್ಗಳು ತರಬೇತಿ ತೊಗೊಂಡ ವೀಕ್ಲಿ ಒಂದು ನಾಸಿಕ್ ಹೋಗಿ ಬರ್ತೇವೆ ನಾವು. ಇಲ್ಲಿ ಇಲ್ಲಿ ತಗಾರ ಹೋಗ್ತೇವೆ, ಇಲ್ಲಿ ತಗಾರ ನಾಸಿಕ್ದಾರ ಮ್ಯಾಗ ಅಲ್ಲಿ ಟೆಕ್ನಾಲಜಿ ಮ್ಯಾಗ ಮಾಡ್ಕೋತ ಬಂದೇವ್ರಿ ಇದನ್ನ ನಾವು ಪೂರ್ತಿ.
ಹ್ಞೂ ಹ್ಞೂ
ಅಲ್ಲಿ ಏನು ನಾಸಿಕ್ದಾರ ಯಾವ ಥರ ಮಾಡ್ತಾರೆ ಮೇಂಟೆನೆನ್ಸ್ ಅದನ್ನ ಕಂಟಿನ್ಯೂ ಲೈನ್ದಾಗ ಇಟ್ಕೊಂಡು ಅದ ಥರ ಯೂಸ್ ಮಾಡೇವ್ರಿ.
ಹ್ಞೂ
ಇದಕ್ಕೆ ನಾವು ಇದುವರೆಗೆ ಯಾರಿಗೆ ಹೇಳಿಲ್ಲ ಇದನ್ನು, ಯಾವ ರೈತರಿಗೆ ಹೇಳಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಫ್ರೆಂಡ್ ಅದಂತರಿಗೆ ರೈತ ಪ್ರಕಾಶ ಹೇಳಿಲ್ಲ. ಯಾಕಂದ್ರೆ ಫಸ್ಟ್ ನಮ್ಮಲ್ಲಿ ಸಕ್ಸಸ್ ಮಾಡಬೇಕು, ಆಮೇಲೆ ರೈತರು ಬೇರೆ ರೈತರಿಗೆ ಹೇಳಬೇಕು.
ಬರೋಬರ್. ಹ್ಞೂ
ಆ ಕಾರಣ ಯಾವುದೇ ವಿಷಯ ಇದ್ರು ನಮ್ಮಲ್ಲಿ ಪಾಸ್ ಆಗುತ್ತ ನಾವು ಹೇಳಂಗಿಲ್ಲ.
ಹ್ಞೂ ಹ್ಞೂ
ಯಾವುದೇ ಮಾಡಿದ್ರು ಈ ಪೂರ್ತಿ ನಾಸಿಕ್ ಒಳಗೆ ನಾಸಿಕ್ ತಂತ್ರಜ್ಞಾನ ಮ್ಯಾಗ ಮಾಡಿವ್ರು ನಾವು.
ಹ್ಞೂ
ನಾಸಿಕ್ದಿಂದ ಯಾವ ಯಾವ ಥರ ಯೂಸ್ ಔಷಧಿ ಯೂಸ್ ಮಾಡ್ತಾರೆ, ಯಾವ ಥರ ಯಾವ ಟೈಮ್ದಾಗ ಯಾವ್ದು ಮಾಡಬೇಕು, ಪೂರ್ತಿ ಈ ಥರ ಸೈಜ್ ನೋಡ್ಬೇಕು ನೀವು. ಕಾಳಿನ ಸೈಜ್ ಆದ್ರೆ ಒಂದೊಂದು ಇಂಚ ದಿಡ್ ದಿಡ್ ಇಂಚ ಐತೆ ಪಾಯಿಂಟ್ ಸಲ.
ಹ್ಞೂ ಹ್ಞೂ
ಒಂದು ಗಿಡ ಒಂದು ಗಿಡಕ್ಕೆ ದೀಡ್ಸೆ ಗೊಣಿ ಇದಾವೆ ರೀ.
ಹೌದ್ರಿ?
ಒಂದೂರ ಐವತ್ತು ಗೊಣಿ ಈ ಥರ ಅದಾವು.
ಹ್ಞೂ ಹ್ಞೂ
ಒಂದು ಕಿಲೋ ಅಂದ್ರೆ ಒಂದೂರ ಐವತ್ತು ಕಿಲೋ ಬ್ಯಾಡ ನಮಗೆ, ಮಿನಿಮಮ್ ಒಂದು ಮೂವತ್ತು ಕಿಲೋ ಕೂತ್ರೆ ಸಾಕು, ಮೂವತ್ತರ ನಲ್ವತ್ತು ಕಿಲೋ ಕೂತ್ರೆ ಸಾಕು.
ಹ್ಞೂ ಹ್ಞೂ
ಹೂ ತೆಗ್ದೇವು ನಾವು, ಮೂವತ್ತು ಒಂದೂರ ಐವತ್ತು ಗೊಣಿ ಬಿಟ್ಟಿತ್ತು ತೆಗ್ದೇವು.
ಹ್ಞೂ
ಹೂ ತೆಗೆದು ಈ ಥರ ಇಷ್ಟೇ ನಾವು ಅಷ್ಟೇ ಗಿಡಕ್ಕೆ ನಲ್ವತ್ತು ಐವತ್ತು ಗೊಣಿ ಇಟ್ಟೆವು.
ಹ್ಞೂ ಹ್ಞೂ
ನಲ್ವತ್ತೈದು ಗೊಣಿ ಇಷ್ಟ ಈ ಥರ ಪಾಯಿಂಟ್ ಮಾಡ್ಯಾವ್ರಿ.
ಹ್ಞೂ
ಪೂರ್ತಿ ಪಾಯಿಂಟ್ ಅನ್ನೋಕೆ ಏನೈತಿ, ನಾಸಿಕ್ದಾರ್ ಯಾವ್ಯಾವ ಈ ಪ್ರಾಡಕ್ಟ್ ಅದಾರಲ್ಲ ಅಲ್ಲಿ ಮಾರ್ಕೆಟ್ ಮಾಡ್ಸೋ ನಾಸಿಕ್ ಸ್ಪೆಷಲ್ ಮಾಡ್ಸೀವಿ ನಾವು ಸಲ ಒಟ್ಟು.
ಹ್ಞೂ ಹ್ಞೂ
ಅಲ್ಲಿ ಆರ್ಗ್ಯಾನಿಕ್ ಮಾಡ್ಕೋತ ಬಂದೇವು ಯೂಸ್, ಆದ್ರೂ ನೈಂಟಿ ಪರ್ಸೆಂಟ್ ಮಾಡ್ಕೋತೇವೆ.
ಹ್ಞೂ ಹ್ಞೂ
ಇದು ಸ್ಪೆಷಲ್ ಪಾಯಿಂಟ್ ಸಂಬಂಧ ಮಾಲ್ ಮಮ್ಮಿ ಆಗಬಾರ್ದು.
ಅದೇ ಅಂದ್ರೆ ಪದ್ಧತಿ ಯಾವ ರೀತಿ ಮಾಡ್ಬೇಕಂತೇಳಿ.
ಹಾಂ, ಇಲ್ಲಿ ಟೆಕ್ನಾಲಜಿ ನಮ್ಮಲ್ಲಿ ಇದು ಹಳಿ ಪದ್ಧತಿ ಇತ್ತು ಪೂರ್ತಿ.
ಓಕೆ, ಬರೋಬ್ಬರ. ಹ್ಞೂ
ನಮ್ಮ ಕರ್ನಾಟಕ ಟೆಕ್ನಾಲಜಿ ಬಿಜಾಪುರ, ಬಾಗಲಕೋಟೆ, ಬಿಜ್ಜರಗಿ ಎಲ್ಲ ಹಳಿ ರೈತರು ಇವರು.
ಹ್ಞೂ
ಇವ್ರು ಮೂವತ್ತೈದು ನಲವತ್ತು ದ್ರಾಕ್ಷಿ ಬೆಳೆದಾರ ಅದಾರ.
ಹ್ಞೂ
ಇಂಡಿಯಾ ಒಳಗೆ ಫಸ್ಟ್ ಬಂದಿದ್ದು ನಾಸಿಕ್ ದ್ರಾಕ್ಷಿ.
ಕರೆಕ್ಟ್.
ನಾಸಿಕ್ದಿಂದ ಈ ಕಡೆ ನಾ ಇನ್ನೂ ನಾಸಿಕ್ದಿಂದ ನಾವು ಆ ಕಡೆ ಕಂಪೇರ್ ಮಾಡಿ ನಾಸಿಕ್ದಿಂದ ಹತ್ತು ವರ್ಷ ಹಿಂದೆ ಅದಾರ ನಾವು ಇಲ್ಲಿ.
ಹ್ಞೂ ಹೌದಾ? ಹಾಂ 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 ಹ್ಞೂ ಹ್ಞೂ ಹ್ಞೂ
ಅವ್ರು ನಮ್ಗೆ ಹತ್ತು ವರ್ಷ ಮುಂದೆ ಅದಾರ ಆಲ್ರೆಡಿ. ಅಲ್ಲಿದ್ದು ನಾವು ಅಡ್ವಾನ್ಸ್ ಟೆಕ್ನಾಲಜಿ ತೊಗೊಂಡು ಮಾಡ್ಯಾರ ಸಲ.
ಹ್ಞೂ ಹ್ಞೂ
ಪೂರ್ತಿ ಪ್ಲಾಟ್ ಈ ಸಲ ಬರ್ಬೇಕಾದ್ರೆ ನಾಸಿಕ್ ತಂತ್ರಜ್ಞಾನ ಇಂಪಾರ್ಟೆಂಟ್ ಐತೆ ನಮಗೆ.
ಹ್ಞೂ
ಅಲ್ಲಿ ನಂತರ ಟೆಕ್ನಾಲಜಿ ತೊಗೊಂಡು ಮಾಡಿ ಪೂರ್ತಿ ಪರ್ಫೆಕ್ಟ್ ಆಗಿವಿ ನಾವು ಈ ಸಲ.
ಹ್ಞೂ
ನೆಕ್ಸ್ಟ್ ನಮ್ದು ಏನೈತ್ರಿ, ಎರಡು ಸಾವಿರ ಇಪ್ಪತ್ನಾಲ್ಕು ಕನ್ಸಲ್ಟ್ ಏನು ಪ್ಲಾಟ್ಗಳು ಅದಾವಲ್ಲ ಮಾರ್ಕೆಟ್ದಾಗ ಸ್ಪೆಷಲಿ ಹೇಳ್ಬೇಕಾದ್ರೆ ನಾವು ಈ ಸಲ ಮಾಡಿದ್ದಲ್ಲಿ ನಾಸಿಕ್ ಪೂರ್ತಿ ಮಾರ್ಕೆಟ್ ಪ್ಲಾಟ್ ಅದಾರ.
ಹ್ಞೂ ಹ್ಞೂ
ಅಲ್ಲಿ ಪೂರ್ತಿ ನಾವು ವಾರಕ್ಕೊಮ್ಮೆ ವಿಸಿಟ್ ಕೊಡ್ತೇವೆ, ಇನ್ನಾದ್ರು ಕೊಡ್ತೇವೆ, ವರ್ಷ ಕಂಟಿನ್ಯೂ ಐತೆ ನಮಗೆ.
ಹ್ಞೂ
ಅಲ್ಲಿ ಕೋರ್ಸ್ ಮಾಡೀವ್ರಿ, ಸ್ವಲ್ಪ ಪಿ ತುಂಬಿ ಅದು ಏನೈತಿ ಅದು ಕೋರ್ಸ್ ಮಾಡ್ಕೊಂಡು ನಾಸಿಕ್ ತಂತ್ರಜ್ಞಾನ ನಾವು ಟ್ರೈನಿಂಗ್ ತೊಗೋತೀವಿ.
ಹ್ಞೂ
ಅಲ್ಲಿ ನಮ್ಮಲ್ಲಿ ರೈತರ ಸಂಬಂಧ ಮಾಡಿದ್ದ ಸ್ಪೆಷಲಿ ಪ್ರತಿಯೊಬ್ಬ ರೈತ ಮಾರ್ಕೆಟ್ದಾಗ ಯಾರು ಇರ್ತಾರಲ್ಲ ಮಾರ್ಕೆಟ್ ಮಣಕ್ನಾರು ಈ ವರ್ಷ ನೆಕ್ಸ್ಟ್ ಮಾಡ್ಸೋದನು ಮಾರ್ಕೆಟ್ದಾರಿಗೆ ಪೂರ್ತಿ ನಾಸಿಕ್ದಾಗ ಮಾಡಿಸ್ಬೇಕು ತಂತ್ರಜ್ಞಾನ.
ಹ್ಞೂ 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 ಹ್ಞೂ
ಆರ್ಗ್ಯಾನಿಕ ಪ್ಲಸ್ ನಾಸಿಕ್ ತಂತ್ರಜ್ಞಾನ ಮಾಡ್ಕೋಬೇಕಂದ್ರೆ ಏನಾಕೈತಿ, ಇಲ್ಲಿದ ಕಾಲಕ್ಕೆ ಡಿಫ್ರೆನ್ಸ್ ಮಾಲ್ ಕ್ವಾಲಿಟಿ ಭಾಳ ಬರ್ತೈತಿ. ಮಾಲ್ ನಾಸಿಕ್ನಾಗ ಮಾಡೋ ಅಂತ ಏನಾಕೈತಿ, ಮಾಲ್ ಕ್ವಾಲಿಟಿ ಬರ್ತೈತಿ.
ಬರೋಬರ್ ಬರೋಬರ್.
ಅದ್ರ ಸಂಬಂಧ ನಾ ಪ್ರತಿ ವೀಕ್ ವೀಕ್ಲಿ ಎರಡು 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 ದಿವ್ಸ ಕಂಪಲ್ಸರಿ ಹೋಗ್ತೇವೆ ನಾವು ನಾಸಿಕ್ ಹೋಗಿ.
ಹ್ಞೂ ಹ್ಞೂ
ಅಲ್ಲಿದು ಏನೈತಿ, ಅಲ್ಲಿ ಸೈಂಟಿಸ್ಟ್ಗಳಿಂದ ಕನ್ನಡದಾಗ ಹೇಳ್ತಾರೆ ಅವರು, ಕನ್ನಡದ ತಂತ್ರಜ್ಞಾನ ತೊಗೊಂಬಂದು ಮತ್ತು ಕಂಟಿನ್ಯೂ ಲೈನ್ದಾಗ ಇರೋದಂದ್ರೆ ಅಲ್ಲಿದೇನು ಹೇಳ್ತಾರೆ, ಪೂರ್ತಿ ಸೂಪರ್ ಸೋನಕ ಸಾವಿರ ಬಡ್ಡಿ ಪ್ಲಾಟ್ ಏನೈತಿ ಪೂರ್ತಿ ಅದನ್ನ ಇಡೋ ಅದನ್ನ ಮಾಡಿವ್ರು ನಾವು ಸಲ ನಾಸಿಕ್ ಮಾಡ್ಕೊತ ಬಂದು ಈ ಸಲ ಇದು ಆಲ್ರೆಡಿ ಒಂದು ಸೆಪ್ಟೆಂಬರ್ ಒಂದು ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್, ಡಿಸೆಂಬರ್, ಜನವರಿ ಈ ತಿಂಗಳಿಗೆ ನಾಲ್ಕೂವರೆ ತಿಂಗಳ ಹೆಚ್ಚಕಮ್ಮ ನಾಲ್ಕು ತಿಂಗಳ ಹತ್ತು ದಿವಸ ಆತ್ರಿ.
ಹ್ಞೂ ಹ್ಞೂ ಹ್ಞೂ
ಈ ನಾಲ್ಕು ತಿಂಗಳ ಹತ್ತು ದಿವ್ಸ ಮಾಲು ಬಂದೈತಿ. ಸುಮಾರು ಇಪ್ಪತ್ತೈದು ಇಪ್ಪತ್ತಾರು ಐತ್ರಿ.
ಹೌದ್ರಿ? ಹಾಂ.
ಕಲರಿಂಗ್ ಕಮ್ಮಿ ಬರ್ತೈತಿ ಈ ಅಂಗಲ್, ಕಲರಿಂಗ್ ಕಮ್ಮಿ ಬರ್ತೈತಿ. ಯಾಕಂದ್ರೆ ಈ ಥರ ವಾಯಾಕರ ಅಂಗಲ್ ಇರೋದ್ರಿಂದ ಕಲರಿಂಗ್ ಕಮ್ಮಿ ಐತಿ.
ವಾಯಕ. ಹ್ಞೂ
ಅವ್ರು ನಾಸಿಕ್ದಾರ್ ಮಾಲ್ ನಾವು ಇಲ್ಲಿದ ಕಾಲಿ ನಾಸಿಕ್ದವ್ರು ಇಲ್ಲಿದ ಕಾಲಿಗೆ ಡಿಫ್ರೆನ್ಸ್ ಏನಾಕೈತಪ್ಪ ಅಂದ್ರೆ, ಇಲ್ಲಿ ನಮ್ಮ ಮೂವತ್ತು ರೂಪಾಯಿ ಕಾಯಿ ರೇಟ್ ಪ್ರಚಾಲಿಕ್ ಸೂಪರ್ ಸೋನಕಾಯಲ್ಲಿ ಮಣಿಕ್ ಚವಲ್ಲಿ ಮೂವತ್ತು ರೂಪಾಯಿ ತೆಗಿತಾರ, ಅಲ್ಲಿ ಎಪ್ಪತ್ತು ಎಂಬತ್ತು ರೂಪಾಯಿ ರೇಟ್ ಐತಿ.
ಹ್ಞೂ
ಯಾಕೆ ಇಲ್ಲಿದಕ್ಕೆ ಅಲ್ಲಿದಕ್ಕೆ ಯಾಕೆ ಇಷ್ಟು ಡಿಫ್ರೆನ್ಸ್?
ಹೌದಾ?
ನಾವು ಮಾಲ್ ಬಿಡ್ತೀವಿ, ಅವ್ರು ಮಾಲ್ ಬಿಡ್ತೀವಿ ಕೇಳ್ಬೋದು. ಅಲ್ಲಿ ಅವ್ರ ಮೇಂಟೆನೆನ್ಸ್ ಐತಿನ. ಅವ್ರು ಇನ್ನೊಂದು ನಮ್ಗೆ ಮೇಂಟೆನೆನ್ಸ್ ಹೇಳಿದ್ರು, ಇಲ್ಲ ತಾಡ್ಪತ್ರಿ ಹಾಕ್ರಿ ಮ್ಯಾಗ, ಪೂರ್ತಿ ನೀರು ನಿಂದ್ರಲಾರ್ದಂಗೆ ನೋಡು ತಾಡ್ಪತ್ರಿ ಹಾಕ್ರಿ ಮಾಡಿಸಿದ್ ಹೇಳಿದ್ರು.
ಹ್ಞೂ ಹ್ಞೂ
ಅವ್ರ ಹತ್ರ ಮಾಡ್ಬೇಕು ಅನ್ನೋದಿತ್ತು ನಮ್ದು ಪ್ಲಾನ.
ಹ್ಞೂ
ಸ್ವಲ್ಪ ಈ ಸಲ ಬೇಡ, ನೆಕ್ಸ್ಟ್ ಟೈಮ್ ಮಾಡೋಣ ಅದನ್ನ.
ಹ್ಞೂ
ಇದ್ರ ಬರೀ ಏನು ಔಷಧ ಒಳಗೆ ಅಷ್ಟೇ ನಾವು ನಾಸಿಕ್ ಟೆಕ್ನಾಲಜಿ ಯೂಸ್ ಮಾಡ್ಕೊಂಡೇವಿ ಸಲ.
ಓಕೆ. ಹ್ಞೂ
ಕಾಗದ ಹಾಕಿದೇವು ಅಂದ್ರೆ ನಮ್ದು ಒಂದು ಕಾ ಒಂದು ಗಣಿ ಸಕರ ಒಂದು ಕೊಳಿತಿದ್ದಿಲ್ಲ.
ಕೊಳಿತಿದ್ದೆ. ಹಾಂ.
ಹಾಂ, ಒಟ್ಟ ಏನು ಯಾಕೆ ನೀರು ಹತ್ತಲ್ಲ ಗಣಿ ಅಲ್ಲಿದ್ದ ನಾಸಿಕದಿಂದ.
ಹ್ಞೂ
ಅದನ್ನ ಮಾಡೋದಿತ್ತು ಸಲ ಸ್ವಲ್ಪ ಖರ್ಚು ಸಂಬಂಧ ಬೇಡ, ಇದನ್ನ ನೋಡುನು, ಬರೀ ಔಷಧ ಅಷ್ಟೇ ಯೂಸ್ ಮಾಡಿ ನೋಡುನು, ಅಲ್ಲಿ ನೋಡ್ಕೊಂಡ ನಮ್ಮ ರೈತರಿಗೆ ಯೂಸ್ ಮಾಡಿಸೋನು ಅಂತ ಅನ್ನೋ ಕಾರಣಕ್ಕೆ ನಾ ಕಾಗದ ಈ ವರ್ಷ ಮಾಡಿಸಿಲ್ಲ ಅದನ್ನ.
ಹ್ಞೂ ಹ್ಞೂ
ಕಾಗದ ನಮ್ಮ ಪ್ಲಾಟಿಗೆ ನೆಕ್ಸ್ಟ್ ಇಯರ್ ಮಾಡೋದನ್ರಿ ನಾ ಕಾಗದ ಹಾಕಿ ಪದ್ಧತಿ ಅಲ್ಲಿ ಏನು ಪೂರ್ತಿ ಅಂತ ಅದನ್ನ ಮಾಡ್ಕೋದೈತಿ.
ಹ್ಞೂ ಹ್ಞೂ
ಈ ಸ್ಪ್ರೇಕ್ ನಾವು ಅಲ್ಲಿದ ತಂತ್ರಜ್ಞಾನ ಯೂಸ್ ಮಾಡಿ ಮಾಡೇವು. ಅದನ್ನ ನೆಕ್ಸ್ಟ್ ನಾವು ಕನ್ಸಲ್ಟ್ ಒಳಗೆ ರೈತರಿಗೆ ಮಾರ್ಕೆಟ್ದಾಗ ಸ್ಪೆಷಲಿ ಮಾರ್ಕೆಟ್ದಾಗ ಮಾಡಿಸೋದೈತಿ.
ಹ್ಞೂ
ಮತ್ತು ಮಣಕ್ನವ್ರದ್ದು ನೆಕ್ಸ್ಟ್ ನಾ ಕಲಿಯಾರ್ದೇವ್ರು ಇಲ್ಲಿದ ಅಡಿಷನಲ್ ತಗೋದು ಅಲ್ಲಿ ಏನೇನು ಬೇಕು ನಮಗೆ.
ಹ್ಞೂ ಹ್ಞೂ ಓಕೆ ಓಕೆ ಹಾಂ.
ದ್ರಾಕ್ಷಿ ಎಷ್ಟು ಕಲ್ತ್ರು ಕಮ್ಮ, ನಮ್ಮ ಮೂವತ್ತಾರು ವರ್ಷ ಅಂದ್ರೆ ನಮ್ಮ ಅಪ್ಪರ ಕಾಲದ ಮಾಡಿವು ಅಂದ್ರೂ ಹೊಸ ಹೊಸದು ನಮ್ಮ ಒಟ್ಟು ರೈತರಿಗೆ ಕೊಡಬೇಕು ಅಂತ ನಾವು ಉದ್ದೇಶ.
ಹ್ಞೂ
ಫಸ್ಟ್ ಆಫ್ ಆಲ್ ಹೇಳ್ಬೇಕಂದ್ರೆ ಫಸ್ಟ್ ಆಫ್ ಆಲ್ ಹೊಸದು ಕೊಡೋ ಕಾರಣಕ್ಕೆ ನಾಸಿಕ್ದಂದ್ರೆ ನಮ್ಗೆ ಫಸ್ಟ್ ಏಡ್ ಹೋಗ್ಬೇಕು ಹೋಗ್ಬೇಕು ಅನ್ನೋದು ಈ ವರ್ಷ ಹೋಗಿ ಸ್ವಲ್ಪ ಕಾಂಟ್ಯಾಕ್ಟ್ ಮಾಡಿ ಮಾಡೇವು.
ಓಕೆ. ಹ್ಞೂ
ಈ ಸದ್ಯದ ಐವತ್ತೈದು ರೂಪಾಯಿ ಮಾರ್ಕೆಟ್ ಮೇಲೆ ಬೇಡ ಇರ್ತೇನೆ.
ಈಗ ಬೇಡಾರ್ರಿ.
ಹಾಂ, ಐವತ್ತೈದು ರೂಪಾಯಿ. ಅಲ್ಲಿದ್ದು ಎಪ್ಪತ್ತು ರೂಪಾಯಿ, ನಾಸಿಕ್ ಎಪ್ಪತ್ತು ರೂಪಾಯಿ ಬಿಡ್ತಾ ಇಲ್ಲಿದಕ್ಕೆ ನಮಗೆ ಮೂವತ್ತು ರೂಪಾಯಿಗೆ ಹದಿನೈದು ರೂಪಾಯಿ ಎಕ್ಸ್ಟ್ರಾ ಸಿಕ್ತು ನಾವು ಮಾಡಿದ ಈ ಸಲ.
ಹ್ಞೂ ಹ್ಞೂ
ನಾಸಿಕ್ ತಂತ್ರಜ್ಞಾನ ಮಾಡಿದಕ್ಕೆ ಮೂ ಹದಿನೈದು ರೂಪಾಯಿ ಒಂದು ಕೆ ಜಿಯಿಂದ ಎಕ್ಸ್ಟ್ರಾ ಸಿಕ್ತು.
ಹ್ಞೂ
ಈ ವರ್ಷ ಒಂದು ಸಾವಿರ ಬಡ್ಡಿ ಇಪ್ಪತ್ತೈದು ಇಪ್ಪತ್ತು ಟನ್ ಆರಾಮ ಆಗೈತೆ ಮಾಲ್.
ಹೌದ್ರಾ?
ಹಾಂ, ಇಪ್ಪತ್ತು ಟನ್ ಅಂದ್ರೆ ಏಟ್ ಆತ್ರಿ? ಆರು ಲಕ್ಷ ರೂಪಾಯಿ. ಇಲ್ಲಿರೋ ಮೂವತ್ತು ರೂಪಾಯಿ ಕಿಲೋದು ಆರು ಲಕ್ಷ ರೂಪಾಯಿ ಹಾಕಿತ್ತು.
ಹ್ಞೂ
ನಾವು ಐವತ್ತೈದು ರೂಪಾಯಿ ಅಂದ್ರೆ ಎಷ್ಟು ಆತ್ರಿ? ಅಲ್ಲಿದಕ್ಕೆ ಇದಕ್ಕೆ ಐವ ಇಪ್ಪತ್ತೈದು ರೂಪಾಯಿ ಫರಕ್ ಆತು ನಮ್ಗೆ.
ಇಪ್ಪತ್ತೆರಡು
ಇಪ್ಪತ್ತೈದು ರೂಪಾಯಿ ಟನ್ನಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಅಂದ್ರೆ ಎರಡೂವರೆ ಐದು ಲಕ್ಷ ರೂಪಾಯಿ ನಮ್ಗೆ ಇನ್ಕಮ್ ಜಾಸ್ತಿ ಆಯ್ತು.
ಹ್ಞೂ ಹ್ಞೂ ಹ್ಞೂ
ನಮ್ಮ ಔಷಧ ಖರ್ಚು ಅಲ್ಲಿದ್ದಕ್ಕೆ ಇಲ್ಲಿಗೆ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಎಷ್ಟೋ ಖರ್ಚು ಬಂದೈತಿ.
ಹ್ಞೂ ಹ್ಞೂ ಹ್ಞೂ
ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಎಷ್ಟೋ ಖರ್ಚು ಬಂದೈತಿ.
ಹ್ಞೂ ಹ್ಞೂ
ಇಷ್ಟು ಖರ್ಚು ಮಾಡಿದ್ದಕ್ಕೆ ನಮಗೆ ಐದು ಲಕ್ಷ ರೂಪಾಯಿ ಎಕ್ಸ್ಟ್ರಾ ಪ್ರಾಫಿಟ್.
ಹ್ಞೂ ಹ್ಞೂ ಹ್ಞೂ
ಅದರಿಂದ ಏನು ಮಾಡಿ ರೈತರು ಯಾರ ಹೊಸ ಹೊಸ ಸ್ವಲ್ಪ ಪ್ರಯೋಗ ಮಾಡೋನು, ಆರ್ಗ್ಯಾನಿಕ್ ಮಾಡೋಣ.
ಹ್ಞೂ
ಆರ್ಗ್ಯಾನಿಕ್ ಬಿಟ್ಟಂದ್ರೆ ಇಲ್ಲಿ ಯಾಕೆ ಭೂಮಿ ತ ಉಳಿಸ್ಬೇಕಾಗೈತಿ, ನಮ್ಗೆ ಇಳುವರಿನೂ ಬೇಕಾಗೈತಿ.
ಹ್ಞೂ ಹ್ಞೂ
ಫಸ್ಟ್ ಆಫ್ ಆಲ್ ದ್ರಾಕ್ಷಿ ಅಂದ್ರೆ ಲಾಸ್ ಬೇಡ, ಲಾಭಾಂಶ ತಗೊಂಡ ಅಲ್ವಿರಾನ್ ಆರ್ಗ್ಯಾನಿಕ್ ಅಂದ್ರೆ ಕಂಟಿನ್ಯೂ ಮಾಡ್ತಾನೆ.
ಹ್ಞೂ
ಯಾಕಂದ್ರೆ ನಾವು ಹೋದ ವರ್ಷ ಹಿಡಿಯೋದು ನಮ್ಗೆ ಎಲ್ಲಿ ತನಕ ಅವ್ರ ಕ್ವಾಲಿಟಿ ಕೆಟ್ಕೊಂಡಿಲ್ಲ ಅಲ್ಲಿ ತನಕ ಯೂಸ್ ಮಾಡಿಸ್ತಾನಂತೆ.
ಹ್ಞೂ ಹ್ಞೂ
ಈಗ ಅವ್ರು ಹೇಳ್ತಾನೆ ಅಲ್ವಿರಾನ್ ಎಲ್ಲಿ ತನಕ ಅವ್ರ ಕ್ವಾಲಿಟಿ ಕೆಟ್ಕೊಂಡಿಲ್ಲ ಅಲ್ಲಿ ತನಕ ಅದನ್ನ ಕಂಪಲ್ಸರಿ ಯೂಸ್ ಮಾಡಿಸ್ತಾನೆ. ರೈತರಿಗೆ ಬೆನಿಫಿಟ್ಟು ಐತಿ, ಖರ್ಚು ಲೆವೆಲ್ ಆಗಿರ್ಬೇಕು, ಲಾಭ ಜಾಸ್ತಿ ಆಗಿರ್ಬೇಕು ರೈತರಿಗೆ.
ಹ್ಞೂ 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 ಹ್ಞೂ
ರೈತರಿಗೆ ಲಾಭ ಜಾಸ್ತಿ ಆತಂದ್ರೆ ಹೆಂಗಿರ್ತೈತಿ, ರೈತರು ಸ್ವಲ್ಪ ಇಂಪ್ರೂವ್ ಆಗ್ಬೇಕಿಲ್ಲ.
ಹ್ಞೂ
ಬರೀ ನೌಕರಿ ಹಸ್ತ್ರ ಕಾರ್ಗಾಡ್ಯಾಗ, ನೌಕರಿ ಹಸ್ತ್ರ ಬಂಗ್ಲೆದಾಗ,
ಬರೋಬರ್.
ಆರ್ಡಿನರಿ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಪೇಮೆಂಟ್ ತೊಗೊಂಡು ಗೌರ್ಮೆಂಟ್ ಜಾಬ್ ಮಾಡೋ ಬಂಗ್ಲೆ ಕಾರ್ ಗಾಡಿ ಇರ್ತೈತಿ.
ಹ್ಞೂ
ರೈತರ ಮನೆ ಮುಂದೆ ಏನಾದ್ರು ರೈತರು ಚಪ್ರದಾಗ ಅದಾರ.
ಹ್ಞೂ
ರೈತರು ಕಾರ್ ಗಾಡಿ, ಬಂಗ್ಲೆ, ಟ್ರ್ಯಾಕ, ಟ್ರ್ಯಾಕ್ಟರ್ ಸ್ವಂತ ಮಾಡ್ಬೇಕು, ದ್ರಾಕ್ಷಿ ಮ್ಯಾಗ ಮಾಡ್ಬೇಕು ಅವ್ರು.
ಹ್ಞೂ ಬರೋಬರ್.
ಸೈಡ್ ಬಿಸ್ನೆಸ್ ಅಂದ್ರೆ ಯಾವ್ದು ಮಾಡಬಾರ್ದು. ಆ ಥರ ರೈತರನ್ನ ಇಂಪ್ರೂವ್ ಮಾಡಬೇಕು ಅನ್ನೋ ಉದ್ದೇಶ ಐತಿ.
ಹ್ಞೂ
ನಮ್ಮ ಮೇನ್ ಕಾನ್ಸೆಪ್ಟ್ ಅದ ಇದ್ದಿದ್ದು.
ಹ್ಞೂ
ರೈತರಿಗೆ ಇನ್ಕಮ್ ಜಾಸ್ತಿ ಜಾಸ್ತಿ ಕಮ್ಮಿ ನಮ್ಮಲ್ಲಿ ರೈತರ ಹಂಗೆ ಕಮ್ಮಿ ನೆಲಗಳು ಇರ್ತಾವೆ. ಒಬ್ರು ಎರಡು ಎಕರೆ ದ್ರಾಕ್ಷಿ, ಒಬ್ರು ಒಂದು ಎಕರೆ ದ್ರಾಕ್ಷಿ ಇರ್ತಾವೆ.
ಹ್ಞೂ
ಅಷ್ಟರೊಳಗೆ ಜಾಸ್ತಿ ಅವ್ರು ಇಳುವರಿ ತೆಗೆದು ಕೊಡಬೇಕು ನನ್ನ ಪ್ಲ್ಯಾನ್ ಐತಿ.
ಬರೋಬರ್ ಬರೋಬರ್.
ಬಟ್ ಜಾಸ್ತಿ ಇಳುವರಿ ಮಾಡಿಕೊಡ್ಬೇಕು ಪ್ರತಿಯೊಬ್ಬರೂ ರೈತರ.
ಓಕೆ.
ಇಲ್ಪ ಚಿಕ್ಕಲ್ಕ್ಯಾರ ಇದ್ದಿದ್ದಕ್ಕೆ ಚಲೋ ಆಗೈತೆ ಅನ್ಬೇಕು.
ಹ್ಞೂ
ಮಿಸ್ತ್ರಿ ಇಲ್ಪ ಪರವಾಗಿಲ್ಲ, ನಮ್ಮದು ಇನ್ಕಮ್ ಜಾಸ್ತಿ ಆಗೈತಿ, ಕಮ್ಮಿ ಆಗಿಲ್ಲ ಅವರು ಮಾತು ಬರಬೇಕು.
ಹ್ಞೂ ಹ್ಞೂ ಹ್ಞೂ
ಆರ್ಗ್ಯಾನಿಕ್ ಅಂದ್ರೆ ಮಾಡೋಣ, ಏನೋ ಮಾಡಿದ್ರು ರಿಸಲ್ಟ್ ಚಲೋ ಬಂದವು.
ಹಾಂ ಹ್ಞೂ ಹ್ಞೂ
ಆ ಕಾರಣದಿಂದ ಅಲ್ವಿರಾನ್ ಆರ್ಗ್ಯಾನಿಕ್ ರೈತರಿಗೆ ಯೂಸ್ ಮಾಡೋಕ್ಕೂ ಚಲೋ ಐತಿ.
ಹ್ಞೂ
ಪ್ಲಸ್ ನಾವು ಈ ಸಲ ನಾಸಿಕ್ ಟೆಕ್ನಾಲಜಿ ಬಳಸಿ ಡಬಲ್ ನಮಗೆ ಅನುಕೂಲ ಆಗೈತಿ.
ಅನುಕೂಲ ಆಗೈತೆ.
ಹಾಂ, ಡಬಲ್ ಅನುಕೂಲ ಆಗಿದೆ ಅಂತ ನಾವು ಈ ಥರ ಪ ಬಂದೈತಿ.
ಓಕೆ.
ಪಾಯಿಂಟು ನೋಡ್ಬೋದು ನೀವು, ದೀಡ್ ಇಂಚ ಕಂಪಲ್ಸರಿ ನೋಡಿರಿ,
ಹ್ಞೂ ಹ್ಞೂ
ದೀಡ್ ದೀಡ್ ಇಂಚ್ ಪಾಯಿಂಟ್ ಅದಾವೆ.
ಅಬ್ಬಬ್ಬ,
ಸೂಪರ್ ಸೋನಾಗ ದೀಡ್ ಇಂಚ್ ಪಾಯಿಂಟ್ ಐತಿ.
ಗ್ರೇಟ್.
ಇದ್ರೊಳಗೆ ಏನೇನು ನಾಸಿಕ್ದು ಯೂಸ್ ಮಾಡಿ ಅಂತ ನಾ ಏನೂ ಹೇಳಿಲ್ಲ.
ಹ್ಞೂ
ಸೊ ಮಾಲು ನೋಡ್ಬೇಕು ನೀವು ಎಷ್ಟು ಗಟ್ಟಿ ಐತಿ ಇದು.
ಫುಲ್ ಜರ್ರಿ ಇದ್ದಂಗೆ ಅದ ರೀ, ಒಟ್ಟ ನೀರುಗಳಿಲ್ಲ, ಜರ್ರಿ ಇದ್ದಂಗೆ ಅದ.
ಹಾಂ ರೀ, ಒಳಗೆ ನೋಡ್ರಲ್ಲ ಅಲ್ಲಿ ನೀರ್ಗಳಂದ್ರೆ ಒಟ್ಟ ಸಂಬಂಧ ಇಲ್ಲ ರೀ ನಮಗೆ. ಮಾಲ್ ಪಲ್ಪ್ ನೋಡ್ರಿ,
ಥಂಡ ಫುಲ್ ಪಲ್ಪ್ ತುಂಬ
ಮಾಲ್ ಪಲ್ಪ್ ನೋಡ್ರಿ, ಇದು ಯಾವ ಥರ ಐತಿ.
ಜಬರ್ದಸ್ತ್.
ಶುಗರ್ ಇಪ್ಪತ್ತಾರು ಶುಗರ್ ಐತಿ, ಮಾಲ್ ಪಿ ಈ ಥರ ಪಲ್ಪ್ ಐತಿ. ಐವತ್ತೈದು ರೂಪಾಯಿ ಕಾಯಿ ರೇಟ್ ಆಗೈತಿ.
ಹ್ಞೂ
ಇಪ್ಪತ್ತು ಇಪ್ಪತ್ತೈದು ಟನ್ ಮಣಕಂದ್ರೆ ನಮ್ಗೆ ವರ್ಷಕ್ಕೆ ಈ ಮೂವತ್ತು ರೂಪಾಯಿದಂಗೆ ಹಿಡಿದ್ರು ಆರು ಲಕ್ಷ ರೂಪಾಯಿ ಹಾಕಿತ್ತು. ಎಕ್ಸ್ಟ್ರಾ ಐದು ಲಕ್ಷ ರೂಪಾಯಿ ನಮಗೆ ಹನ್ನೊಂದು ಬಡ್ಡ್ಯಾಗ ಹನ್ನೊಂದು ಲಕ್ಷ ರೂಪಾಯಿ ರೊಕ್ಕ ಇದ್ರು ಅವ್ರು.
ಐದು ಲಕ್ಷ. ಹ್ಞೂ ಕರೆಕ್ಟ್ ಕರೆಕ್ಟ್.
ಯಾವ ರೈತರು ಯಾವ ಇರ್ಗಮೊಳಗೂ ತೆಗಿಯಕ್ಕೆ ಸಾಧ್ಯನೇ ಇಲ್ಲ. ಕಬ್ಬು ಕೆಲವು ಮಂದಿ ರೈತರು ನಂಗೆ ಈ ಸಲ ಮೇಸ್ತ್ರಿ ಕಬ್ಬು ದ್ರಾಕ್ಷಿ ತೆಗೆದು ನಾ ಕಬ್ಬು ಹಚ್ಚಾರ್ದೇವು. ಯಾರು ನಾ ಚಾಲೆಂಜ್ ಮಾಡಿ ಹೇಳ್ತಾನೆ, ಕಬ್ಬಿನಾರ ಯಾರು ಹನ್ನೊಂದು ಲಕ್ಷ ರೂಪಾಯಿ ಅಲ್ಲ ಐದು ಲಕ್ಷ ರೂಪಾಯಿ ತೆಗಿಯಕ್ಕೂ ಆಗಂಗಿಲ್ಲ ಇಟ್ಟು ಕಮ್ಮಿ ನೀರೊಳಗೆ.
ಹಾಂ ಹಾಂ
ಈ ಬದಲ ಬ್ಯಾಸಿಗೆ ಜಾಸ್ತಿ ಆಗ್ಯಾವ, ಕಮ್ಮಿ ನೀರೊಳಗೆ ಆಗೋದಿಲ್ಲ. ಯಾರು ರೈತರು ದ್ರಾಕ್ಷಿ ತೆಗಿ ವಿಚಾರ ಮಾಡಬೇಡ್ರಿ.
ಹ್ಞೂ
ಇದ್ರ ಹುಡುಗ್ರು ಎಲ್ಲಿ ಕಳ್ಕೊಂಡ್ರೆ ಅಲ್ಲೇ ಹುಡುಗ್ರು ಸಿಗ್ತೈತಿ.
ಕರೆಕ್ಟ್.
ಹುಡುಕ್ಯಾಡ್ಬಿಟ್ಟು ಕಳ್ಕೊಂಡ್ಬಿಟ್ಟು ಬೇರೆ ಕಡೆ ಹುಡುಕ್ಯಾಡ್ ಸಿಗಂಗಿಲ್ಲ. ದ್ರಾಕ್ಷಿ ಲಾಭ ಐತಿ, ಕರೆಕ್ಟ್ ಆಗಬೇಕು, ಅದು ಭಾಳ ಇಂಪಾರ್ಟೆಂಟ್ ಐತಿ.
ಹ್ಞೂ ಹ್ಞೂ ಹ್ಞೂ
ಅಲ್ಯೂರ ಆರ್ಗ್ಯಾನಿಕ್ ಪ್ಲಸ್ ಅಂದ್ರೆ ಏನು, ಭೂಮಿ ಜಾಸ್ತಿ ಫಲವತ್ತತೆ ಆಗತ್ತೆ. ನಾವು ನಾವು ವರ್ಷಕ್ಕಿಂತ ವರ್ಷ ಮಣ್ಣು ಫಲವತ್ತತೆ, ಮಣ್ಣಿನ ಮಿದು ಎರೆಹುಳ ಸಂಖ್ಯೆ ಹೆಚ್ಚಾಗೋದ್ರಿಂದ ಅದನ್ನು ಕಂಟಿನ್ಯೂ ಮಾಡಿಸ್ತಾನ ನಾವು ಮಾಡ್ತೇವೆ.
ಹ್ಞೂ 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 ಓಕೆ, ನಮಸ್ತೆ, ಧನ್ಯವಾದಗಳು.
ನಮಸ್ತೆ.